ಆ ವಿಜಯ್ ಸಿಂಗ್ ತಂದು ತೋರ್ಸ್ರಿ ನೀವು. ವಿಜಯ್ ಸಿಂಗ್ ಬಂದ್ ನೋಡ್ರಿ, ಅವ್ನ ಹಿಂದೆ ಚಸ್ಮಾ ಹಚ್ಕೊಂಡು ಚೇಲಗಳು ಫೇಸ್ಬುಕ್ ದಾಗ ಬರೀತಾರಲ್ರಿ ನನ್ನ ವಿರುದ್ಧ, ಆ ಮಾನಗೇಡಿಗಳಿಗೆ ತಂದು ತೋರ್ಸ್ರಿ. ಇದು ಅರ್ಧ ಕಪ್ ಚಾ ರೋಡಿನ ಮೇಲೆ ಕೂತು ಮಾನಗೇಡಿಗಳು. ಮತ್ತೆ ಶಾಂತಿ ಬೇಕಂದ್ರೆ basavkalyanದಾಗ ಇವ್ರ ಜನಕ್ಕೆ ಬೆಂಕಿ ಹಾಕವ ಇದು. ಇವಿಷ್ಟು ರಿಲೀಸ್ ಮಾಡ್ಬೇಕು ಈಗ ದನಗಳು. ನಾ ತೆಳಗ್ ಕೂಡ್ತೀನಿ ಇಲ್ಲಿ ದವಣಿದೊಳಗೆ. ಹಾ ಹಾ, ಇವ್ ರಿಲೀಸ್ ಮಾಡ್ತೀರಿ ಎಲ್ಲ. ಕರ್ಗಳು ಕಡಿಲತ್ತಾರ್ರಿ, ಆಕಳ ಕರ್ಗಳು. ಏ ಫೋನ್ ತಾರೋ, SP ಸಾಹೇಬ್ರಿಗೆ ಮಾತಾಡ್ತೀನಿ.
ಆಕಳು ನೋಡ್ರಿ, ಆಕಳುಗಾರ ಆಕಳು ನೋಡ್ರಿ, ಆಕಳು ಬರ್ಲಿ.
ಆಕಳ ನೋಡ್ರಿ ಈಗ ಅಂಬರೀಶ್, ಆಕಳ ನೋಡ್ರಿ. ನ್ಯಾಮಗೌಡ್ರು ಏನಂದ್ರು? ಇಲ್ಲ, ಒಂದು ಆಕಳಿಗೆ ಏನು ಆಗ್ಬಿಡಲ್ಲ. ಇದು ಕಾನೂನ ನಿಮ್ದು? ಇದು ಸರ್ಕಾರ ನಡೆಸೋ ರೀತಿನ ಇದು? ಅದು basavkalyanದಾಗ್ರಿ. ಮತ್ತೆ ಇಷ್ಟು ರಿಲೀಸ್ ಆಗಿ ನೀವು ವೆಟರ್ನರಿ ಹ್ಯಾಂಡ್ ಓವರ್ ಮಾಡೋ ತನಕ ಇಲ್ಲಿಂದ ಕದಲ, ನಾನು ದವಣೆ ಕೂಡ್ತೀನಿ.
ಸರ್ ಸರ್ ಮಾತಾಡ್ತಾರೆ, ಸರ್ ಸರ್ ಮಾತಾಡ್ತಾರೆ. ರವಿ ಸರ್.
ಡಾಕ್ಟರ್ ರವಿ ಅವರೇ, ಇದು ಲೊಕೇಶನ್ ಹಾಕ್ತೀವಿ, ಲೊಕೇಶನ್ ಹಾಕ್ತೀವಿ.
ಯಾವ್ದು ಏರಿಯಾದ, ಯಾವ್ದು ಏರಿಯಾದ,
ನಿಮ್ ಸ್ಟಾಫ್ ಅರ್ಜೆಂಟ್ ಬರ್ಬೇಕು. ಸುಮಾರು 30-40 ಸಣ್ಣ ಸಣ್ಣ ಕರುಗಳು, ಎತ್ತುಗಳು, ಆಕಳುಗಳು ಅವ್ರ ಜೊತೆ ನಿಂತು ನಾನು 5 ನಿಮಿಷ ಬರ್ಬೇಕು.
ಏರಿಯಾ?
5 ನಿಮಿಷ ಬರ್ಬೇಕು. ಕೈ ಮುಗಿತೀನಿ ನಿಮಗ, ಕೈ ಮುಗಿತೀನಿ ನಾನು.